ಇಂದು ಪ್ರತಿಯೊಬ್ಬ ಪ್ರಜೆಯ ಮೇಲಿರುವ ಗುರುತರ ಜವಾಬ್ದಾರಿ ಪರಿಸರ ನೈರ್ಮಲ್ಯತೆಯನ್ನು ಕಾಪಾಡುವುದು, ನೈಸರ್ಗಿಕ ಸಂಪನ್ಮೂಲಗಳಾದ ಗಾಳಿ, ನೀರು, ಮಣ್ಣು ಮುಂತಾದವುಗಳ ನೈರ್ಮಲ್ಯತೆಯನ್ನು ಕಾಪಾಡುವುದರ ಜೊತೆಗೆ ಮುಂದಿನ ಪೀಳಿಗೆಯವರು ಸಹ ಬಳಸುವಂತಹ ಸ್ಥಿತಿಯಲ್ಲಿ ಅವುಗಳನ್ನು ಉಳಿಸುವುದು.
ಮೇನು ನಾವು ಗೆದ್ದಲು ಮತ್ತು ಆ ಎರೆಹುಳ ಎರಡನ್ನೂ ಸ್ವಲ್ಪ ರಕ್ಷಣೆ ಮಾಡಿಕೊಂಡ್ರೆ ಅಲ್ಲಿ ನಮ್ಮ ಮಣ್ಣು ಫಲವತ್ತಾದಂತೆ ಲೆಕ್ಕ. ಅದು ಗೆಜ್ಜಲು ಎರೆಹುಳ ಎರಡು ನಮ್ಮ ಒಂದು ಒಂದು ಮಣ್ಣಿನಲ್ಲಿ ಜಾಸ್ತಿ ಇದ್ಕೊಂಡ್ರೆ ನಮ್ಮ ಮಣ್ಣು ಆರೋಗ್ಯವಾಗಿದೆ ಅಂತ ಅವತ್ತೇ ಗ್ಯಾರಂಟಿ. ಅವತ್ತು
ಹೌದು ನೋಡಿ, ನಿಮಗೆ ನಿಮಗೆ ಹೈಟ್ ಇದೆ, ಇದು ಒಂದು ಸುಮಾರು ಏಳು ಅಡಿ ಇದೆ.
ಇನ್ನೂ ಜಾಸ್ತಿ ಇತ್ತು ಸರ್, ಅದು ಇನ್ನೂ ಜಾಸ್ತಿ ಇತ್ತು. ಸ್ವಲ್ಪ ಮಳೆ ಊದು ಮಾಡಿ ಕರಗದೆ ಸ್ವಲ್ಪ ಮೇಲಿದೆ. ಇನ್ನೂ ಇನ್ನೂ ಉದ್ದ ಐತದು, ಇನ್ನೂ ಉದ್ದ ಐತದು.
ಮೂಗುತ್ತ ಅಂತಾರೆ ಇದು.
ಮೂಗುತ್ತ ಅಂತಾರೆ ಇದು. ಇಲ್ಲೂ ಒಂದಿದೆ, ಅಲ್ಲಿ ಕೆಳಗಡೆನೂ ಒಂದಿದೆ ಅಲ್ಲಿ ಸರ್. ಅದೇನೋ ಹಿಂದಿನ ಒಂದು ಇದು ಕಿತ್ತಾಕಬಾರ್ದು ಅಂತ ಅನ್ನೋದೊಂದು ಇದೈತೆ. ಆಯ್ದಮೇಲೆ ನಮಗೇನು ಅದರಿಂದ ಇರ್ತದೆ, ಬಿಟ್ಟಿದ್ದೀವಿ. ಬಂದು ಕೆಲವೊಂದು ಹಕ್ಕಿ ಪಕ್ಷಿಗಳು ಕುಂತ್ಕೊಂಡು ಸುತ್ತ ನೋಡ್ತಾ ಇರೋದೇ ಒಂಥರ ಖುಷಿ ಕೊಡುತ್ತದು.
ಮಣ್ಣಿಗೆ ಜೀವ ಕೊಟ್ಟವರ್ಯಾರು, ಮಣ್ಣಲ್ಲಿ ಜೀವಕೋಶ ಇಟ್ಟವರ್ಯಾರು, ಮಣ್ಣಿನ ಆಳಕ್ಕೆ ಇಳಿದವರ್ಯಾರು, ಮಣ್ಣಿನ ದೀಕ್ಷೆ ಪಡೆದವರ್ಯಾರು, ಮಣ್ಣಿಗೆ ಮಣ್ಣೆಂಬ ಹೆಸರಿಟ್ಟವರ್ಯಾರು, ಮಣ್ಣಲ್ಲಿ ನೀರು ಹಿಡಿದಿಟ್ಟವರ್ಯಾರು, ಮಣ್ಣಿನ ಮಹತ್ವ ತಿಳಿದವರ್ಯಾರು, ಮಣ್ಣಲ್ಲಿ ಹಸಿರು ಬೆಳೆದವರ್ಯಾರು, ಮಣ್ಣಲ್ಲಿ ಆಶಾಗೋಪುರ ಕಟ್ಟಿದವರ್ಯಾರು, ಮಣ್ಣಿನ ಗರ್ಭದಿ ಪ್ರಕಾಶ ಕೊಟ್ಟವರ್ಯಾರು, ಮಣ್ಣಿನ ಅತಿಮುನುಸು ತೊರೆದವರ್ಯಾರು, ಮಣ್ಣಿನ ಬೆಳೆ ಭಾಗ್ಯದಿ ಮೆರೆದವರ್ಯಾರು, ಮಣ್ಣೊಳಗೆ ಅಮೃತ ಸುರಿದವರ್ಯಾರು, ಮಣ್ಣೊಳಗೆ ಹೊನ್ನು ಬೆರೆಸಿದವರ್ಯಾರು, ಮಣ್ಣಲ್ಲಿ ಮಣ್ಣಾಗದವರ್ಯಾರು, ಮಣ್ಣನ್ನು ನಂಬಿ ಕೆಡುವುದಿಲ್ಲ ಯಾರು.
ನಮ್ಮನ್ನ ಯಾವ ರೀತಿ ಕ್ರಿಮಿಕೀಟಗಳು ಬಾಧಿಸುತ್ತವೆಯೋ ಹಾಗೆಯೇ ಗಿಡಗಂಟಿಗಳು, ಅದರಲ್ಲೂ ನಮ್ಮ ಆಹಾರಕ್ಕಾಗಿ ಬೆಳೆಯುವ ಬೆಳೆಗಳನ್ನೂ ಸಹ ಹಲವಾರು ರೋಗ ಕೀಟಗಳು ಬಾಧಿಸುತ್ತವೆ.
ದುಂಬಿ ಏನು ರೈನೋಸರಸ್ ದುಂಬಿ ಒಂದು ಸ್ವಲ್ಪ ಸುಳಿಗೆ ಇದು ಮಾ ಆಗುತ್ತೆ. ಮತ್ತು ಇದು ವೈಟ್ ಪ್ಲೇ.
ಬೆಳೆಗಳನ್ನು ಬಾಧಿಸುವ ಪ್ರಮುಖ ಕೀಟಗಳೆಂದರೆ ಬೇರು ಕೊರೆಯುವ ಗೊಣ್ಣೆ ಹುಳು, ಎಲೆ ತಿನ್ನುವ ಕೀಟ, ರಸ ಹೀರುವ ಹೇನು, ಹಣ್ಣು ನೊಣ, ಗೆಡ್ಡೆ ಕೊರೆಯುವ ಮೂತಿ ಹುಳು ಇನ್ನೂ ಮುಂತಾದವು.
ಹ್ಞೂ ಚಿಟ್ಟೆ, ಅದು ವೈಟ್ ಚಿಟ್ಟೆ ಅಷ್ಟೆ. ಹ್ಞೂ ನೋಡಿ ಇಲ್ಲೂ ಇದೆ.
ಪ್ರತಿ ಸ್ಪೀಶೀಸ್ ಆಫ್ ಪ್ಲ್ಯಾಂಟ್ಸ್ಗೂ ಅದರದ್ದೇ ಸ್ಪೀಶೀಸ್ ಆದಂತಹ ಇನ್ಸೆಕ್ಟ್ಸ್ ಕಾಸ್ ಆಗತ್ತೆ. ಅದಕ್ಕೆ ಅದನ್ನು ಕಂಟ್ರೋಲ್ ಮಾಡಲಿಕ್ಕೆ, ಟ್ರ್ಯಾಪ್ ಮಾಡಲಿಕ್ಕೆ ಒಂದು solution without using chemicals we are providing this technology, pheromone traps and lures. There are so many different lures according to the species. To that species each traps are included for that different traps.
ಫ್ರೂಟ್ ಫ್ಲೈಗೆ ಅಂತ ಅದರಲ್ಲೂ ಎರಡು ಥರ ಇದೆ. ಒಂದು ಫಾರ್ಮ್ ಲಾಕ್ ಅಂತ ಹೇಳಿ, ಇನ್ನೊಂದು ಫ್ಲೈ ಟ್ರ್ಯಾಪ್ ಅಂತ. ಫಾರ್ಮ್ ಫ್ರೂಟ್ ಫ್ಲೈ ಅಂತ ಇದೆ, ಅದಕ್ಕೆ ಸಂಬಂಧಪಟ್ಟಾಗೆ ಫ್ಲೈ ಟ್ರ್ಯಾಪ್ ಅಂತಲೇ ಇದೆ. There is trap here. Farm lock ಇದು ರೆಡ್ ಇರೋವಂಥದ್ದು, ಇನ್ನೊಂದು ಆ ಕಡೆದು ಮಾಮೂಲಿ ಫ್ರೂಟ್ ಫ್ಲೋರ್. ಸೊ ಡ್ಯೂರಬಿಲಿಟಿ ಎರಡರದ್ದು ಕಂಪೇರ್ ಮಾಡಿದ್ರೆ ಫಾರಮ್ ಲಾಕ್ದು ತುಂಬ ಚೆನ್ನಾಗಿದೆ. ಎರಡು ಮೂರು ಸೀಸನ್ವರೆಗೂ ಯೂಸ್ ಮಾಡ್ಬೋದು ನೀವು. ಇವಾಗ ಈ ಸೀಸನ್ ಯೂಸ್ ಮಾಡಿರ್ತೀರ, ಇವಾಗ ಫ್ಲೈಸ್ ಬೀಳ್ತಾ ಇಲ್ಲ ಅಂದರೆ you can keep it and you can reuse it in other season. ಹಾಗೆ ಮೆಲನ್ ಸ್ಪೀಶೀಸಿಗೆ ಬಂದರೆ ಮೆಲನ್ನಲ್ಲಿ ಹುಳಗಳು, ಮೆಲನ್ ಫ್ಲೈಸ್ ಬರುತ್ತೆ ತುಂಬ. ಸೊ ಅದನ್ನು ಕಂಟ್ರೋಲ್ ಮಾಡಲಿಕ್ಕೆ ಫಾರ್ಮ್ ಮೆಲನ್ ಲ್ಯೂರ್ ಅಂತ ಯೂಸ್ ಮಾಡ್ತೀವಿ. ಅದಕ್ಕೂ ಕೂಡ ಸೇಮ್ ಟ್ರ್ಯಾಪ್ಸೇ ಯೂಸ್ ಮಾಡ್ತೀವಿ, farm lock and farm fly ಅಂತ. ಹೆಲಿಕೋ ಬಂದುಬಿಟ್ಟು ಜಾಸ್ತಿ ಕಾಟನಲ್ಲಿ ಮತ್ತು ಪಿಂಕ್ ಬಾಲ್ ವರ್ಮ್ ಇದೆಲ್ಲ ಜಾಸ್ತಿ ಕಾಟನಲ್ಲಿ ಕಾಣ್ಬೋದಂತಹ ಹುಳಗಳು. ಅದಕ್ಕೂ ಕೂಡ ಫಾರ್ಮ್ ಪಿಂಕ್ ಲೂರು ಮತ್ತು ಹೆಲಿಕೋ ಲೂರ್ ಅಂತ ಇದೆ ನಮ್ಮ ಹತ್ರ. ಅದೆರಡಕ್ಕೂ ಕೂಡ ಟ್ರ್ಯಾಪು ಬಂದು ಇದು ಫನಲ್ ಟ್ರ್ಯಾಪ್ ಅಂತ ಯೂಸ್ ಮಾಡ್ತೀವಿ. ಅದ್ರ ಜೊತೆಗೆ ಮೇಜಲ್ಲಿ ಕಾಣೋಂಥ ಫಾಲ್ ಆರ್ಮಿ ವರ್ಮ್ ಅದನ್ನು ಟ್ರ್ಯಾಪ್ ಮಾಡ್ಲಿಕ್ಕೆ ಕೂಡ ಇದೇ ಟ್ರ್ಯಾಪ್ ಯೂಸ್ ಮಾಡ್ತೀವಿ. ಲೂರ್ ಬಂದುಬಿಟ್ಟು fall lure, farm fall lure ಅಂತ ಯೂಸ್ ಮಾಡ್ತೀವಿ. ಜಾಸ್ತಿ ಹೆಚ್ಚಾಗಿರೋದು ಕೊಕೊನೆಟ್ಟಲ್ಲಿ ರೆಡ್ ಪಾಮ್ ವಿವಿಲ್ ಮತ್ತು ರೈನೋಸ್ ಬೀಟಲ್ ಲೂರ್ ಜಾಸ್ತಿಯಾಗಿ ಇನ್ಫೆಸ್ಟೇಷನ್ ಕಾಣಿಸ್ತಾ ಇದೆ ಕೊಕೊನೆಟ್ಟಲ್ಲಿ. ಸೊ ಕೊಕೊನೆಟ್ಗೆ ಇದು ವಾಟರ್ ಟ್ರ್ಯಾಪ್ ಯೂಸ್ ಮಾಡ್ತೀವಿ. ಅದಕ್ಕೆ lure red palm weevil lure, bucket trap ಅದಕ್ಕೆ ಟ್ರ್ಯಾಪು. ಇದು ಕೂಡ ಫೀಲ್ಡಲ್ಲಿ ಎರಡು ಮೂರು ಸೀಸನ್ ಅಂದರೆ ಅಥವಾ ಎರಡು ಮೂರು ವರ್ಷಗಳ ಟೈಮ್ ಯೂಸ್ ಮಾಡ್ಬೋದು ಈ ಬಕೆಟ್. ಡ್ಯೂರಬಿಲಿಟಿ ಚೆನ್ನಾಗಿದೆ. ಜೊತೆಗೆ will provide attractant activator ಅಂತ ಪ್ರೊವೈಡ್ ಮಾಡ್ತೀವಿ. ಅದ್ರ ಜೊತೆಗೆ ಒಂದು sixty five days, forty five to sixty five days field life ಇರುತ್ತೆ ಅದರದ್ದು ಲ್ಯೂರ್ದು. ತುಂಬ ರಿಸಲ್ಟ್ಸ್ ತುಂಬ ಚೆನ್ನಾಗಿದ್ದಾವೆ ಅದರದ್ದು. ಮೇಜರಾಗಿ ಬ್ರಿಂಜಾಲಲ್ಲಿ ಶೂಟ್ ಬೋರರ್ ತುಂಬ ಇನ್ಫೆಸ್ಟೇಷನ್ಸ್ ಇದೆ, ತುಂಬ ಕಡೆ ಇನ್ಫೆಸ್ಟೇಷನ್ ಕಂಡುಬರುತ್ತೆ. ಸೊ ಅದಕ್ಕೆ ಲ್ಯೂಸಿನಟ್ಸ್ ಲ್ಯೂರು ಮತ್ತು ಅದಕ್ಕೆ ವಾಟರ್ ಟ್ರ್ಯಾಪ್ನ ಯೂಸ್ ಮಾಡ್ತೀವಿ. ಟ್ರ್ಯಾಪು ಟೊಮೆಟೊ ಅಲ್ಲಿ ಟೊಮೆಟೊ ಲೀಫ್ ಮೈನರ್ಗೆ ಟೊಮೆಟೊ ಟ್ಯೂಮ್ ಲೂರ್ ಅಂತ ಯೂಸ್ ಮಾಡ್ತೀವಿ. ಅದಕ್ಕೆ ಟ್ರ್ಯಾಪು, ಅದಕ್ಕೂ ಕೂಡ ವಾಟರ್ ಟ್ರ್ಯಾಪ್ ಯೂಸ್ ಮಾಡ್ತೀವಿ. ಜೊತೆಗೆ ಬಿಟ್ಟರೆ ಸ್ಪುಡೋಥರ ಅದನ್ನು ಕೂಡ ಯೂಸ್ ಮಾಡ್ತೀವಿ. ಹನ್ನೊಂದು ಥರ ಡಿಫ್ರೆಂಟ್ ಲೂರ್ಸ್ಗಳಿದೆ ನಮ್ಮ ಹತ್ರ, ಡಿಫ್ರೆಂಟ್ ಟ್ರ್ಯಾಪ್ಸ್ಗಳಿದೆ ಏಳೆಂಟು. ಗ್ಲೂ ಟ್ರ್ಯಾಪರ್ ಫ್ಲೈಸ್ಗೆ ಯೂಸ್ ಮಾಡೋವಂಥದ್ದು, glue separate with sheets provide ಮಾಡ್ತೀವಿ. ಅದರಲ್ಲಿ ಎರಡು ಥರ ಕ್ವಾಂಟಿಟಿ ಇದೆ, ಟು ಫಿಫ್ಟಿ ಎಮ್ ಎಲ್ಲು ಮತ್ತು ಫೈವ್ ಹಂಡ್ರೆಡ್ ಎಮ್ ಎಲ್ದು. ಅದರಲ್ಲಿ ನಂಬರ್ ಆಫ್ ಶೀಟ್ಸ್ ವೇರಿ ಆಗುತ್ತೆ. ಟು ಫಿಫ್ಟಿ ಎಮ್ ಎಲ್ಗೆ thirty three sheets, five hundred M ಎಲ್ಗೆ sixty six sheets ಆ ಥರ ಪ್ರೊವೈಡ್ ಮಾಡ್ತೀವಿ. ಅದ್ರ ಜೊತೆಗೆ ನಾರ್ಮಲ್ ಗಮ್ ಶೀಟ್ಸ್ ಕೂಡ ಇದೆ ಫ್ಲೈಸ್ಗೆಲ್ಲ, ಚಿಲ್ಲಿಯಲ್ಲಿ ಎಲ್ಲ ಫ್ಲೈಸ್ಗೆ ಯೂಸ್ ಮಾಡೋವಂಥದ್ದು ಈ ಈ ಶೀಟ್ಸು.
Farm lock fruit ಲೂರೆಲ್ಲ ಬಂದ್ಬಿಟ್ಟು ಎಂಟರಿಂದ ಹತ್ತು ಸಜೆಸ್ಟ್ ಮಾಡ್ತೀವಿ ಎಕರ್ಗೆ. ಇದು ವಾಟರ್ ಟ್ರ್ಯಾಪ್ ಎಲ್ಲ ಆರರಿಂದ ಎಂಟು ಒಂದು ಎಕರ್ಗೆ. ಬಕೆಟ್ ಟ್ರ್ಯಾಪ್ ಮಾತ್ರ ಆರು. ಅದ್ರ ಜೊತೆಗೆ ಹೆಚ್ಚು ಇನ್ಫೆಸ್ಟೇಷನ್ ಇದ್ದಲ್ಲಿ ಇನ್ನೊಂದೆರಡು ಎಕ್ಸ್ಟ್ರಾ ಸಜೆಸ್ಟ್ ಮಾಡ್ತೀವಿ. ಇದನ್ನು ಯೂಸ್ ಮಾಡೋದಂದರೆ ಒಂದು ನಮ್ಮ ಹೈಟ್ ಇದರಲ್ಲಿ ಕಟ್ಟಬೇಕು ಮತ್ತು ಈಕ್ವಲ್ ಡಿಸ್ಟೆನ್ಸಲ್ಲಿ ಕಟ್ಟಬೇಕು. ಯಾವುದನ್ನೇ ಪ್ಲೇಸ್ ಮಾಡಿದ್ರು, ಯಾವುದೇ ಲೂರ್ ಪ್ಲೇಸ್ ಮಾಡಿದ್ರು ಫೀಲ್ಡಲ್ಲಿ ಎರಡೂ ಕೂಡ ಈಕ್ವಲ್ ಡಿಸ್ಟೆನ್ಸಲ್ಲಿ ಪ್ಲೇಸ್ ಮಾಡಿರಬೇಕು.
ಬೆಳೆಗಳನ್ನು ಕಾಡುವ ಪ್ರಮುಖ ರೋಗಗಳೆಂದರೆ ಸೊರಗು ರೋಗ, ಬೇರುಕೊಳೆ, ಸಸಿಕೊಳೆ, ಬೆಂಕಿ ರೋಗ, ಅಂಗಮಾರಿ ರೋಗ, ಬೂದಿ ರೋಗ, ಬೂಜು ತುಪ್ಪಟ ರೋಗ, ತುಕ್ಕು ರೋಗ ಇನ್ನೂ ಮುಂತಾದವು.
ಬಯೋಕಂಟ್ರೋಲ್ ಏಜೆಂಟ್ಸ್ ಸ್ಟ್ರೈಕಿಯಾ, ಸ್ಪೈಸೋಲಿಯಾ ಇದೆಲ್ಲ ಫಂಗಿಸೈಡ್ಸ್ ಬಯೋಕಂಟ್ರೋಲ್ಗೆ. ಯಾವುದೇ ಎಲ್ಲ ಥರದ ಕ್ರಾಪ್, ಸೀರಿಯಲ್ಸ್ ಆಗಿರ್ಬೋದು, ಟೊಮ್ಯಾಟೊ, ಪೊಟ್ಯಾಟೊ, ಯಾವ ಥರದ ಕ್ರಾಪ್ ಕೂಡ ಯೂಸ್ ಮಾಡ್ಬೋದು. soil ಬಾರ್ನ್ ಡಿಸೀಸಸ್ಗೆ ಮತ್ತು ಪ್ಯಾಥೋಜನ್ಸ್, soil ಪ್ಯಾಥೋಜನ್ಸ್ಗೆಲ್ಲ ಇದನ್ನು ಯೂಸ್ ಮಾಡ್ಬೋದು. ಆ್ಯಂಡ್ ಅದೇ ಥರ ಲಿಕ್ವಿಡ್ ಫಾರ್ಮುಲೇಷನ್ಸಲ್ಲಿ ಕೂಡ ಅವೈಲಬಿಲಿಟೀಸ್ ಇದೆ ಎಲ್ಲದನ್ನು. ಪೌಡರ್ಸ್ ಎಲ್ಲ ಬಂದುಬಿಟ್ಟು ನೀವು ಸ್ಟಾರ್ಟಿಂಗ್ ಇನಿಷಿಯಲ್ ಸ್ಟೇಜ್ soil ಅಪ್ಲಿಕೇಶನ್ನೇ ಕೊಡ್ಬೋದು. ಅಂದರೆ ನೀವು ಸೋ ಮಾಡಿ ಸ್ವಲ್ಪ ದಿನ ಬಿಟ್ಟಿರ್ತೀರಲ್ಲ, ಅವಾಗೇ ಫೀಲ್ಡ್ಗೆ ಅಪ್ಲೈ ಮಾಡಿ ಪ್ಲಾಂಟೇಷನ್ ಆಮೇಲೆ ಮಾಡ್ಬೋದು. ಇಫ್ ಅವಾಗೇನೂ ಇರಲಿಲ್ಲ, ಆಮೇಲೆ ನಿಮಗೆ ಹುಳಗಳು ಕಾಣಿಸ್ಕೋತಾ ಇದೆ ಅಥವಾ ಪ್ಯಾಥೋಜನ್ಸ್ ಬರ್ತಾ ಇದೆ ಅಂತ ಅಂದಾಗ ಎರಡು ಥರ ಅಪ್ಲಿಕೇಶನ್ಸ್ ಇದೆ. ಒಂದು ಫಾರ್ಮ್ ಯಾರ್ಡ್ ಮೆನ್ಯೂರ್ ಜೊತೆ ಮಿಕ್ಸ್ ಮಾಡ್ಬೋದು, ಇಲ್ಲ ಅಂದರೆ ನೀವು ವಾಟರ್ ಜೊತೆ soluble, these are all solubles, so water ಜೊತೆ ಸಾಲ್ಯುಬಲ್ ಮಾಡಿ ನೀವು ಡ್ರೆಂಚಿಂಗ್ ಕೂಡ ಮಾಡ್ಬೋದು. ಆ್ಯಂಡ್ ಮೋರ್ ಓವರ್ ಡ್ರಿಪ್ಗೆ ಸಜೆಸ್ಟ್ ಮಾಡಲ್ಲ, because ಇದೆಲ್ಲ ಮೈಕ್ರೋ ಆರ್ಗ್ಯಾನಿಸಮ್ಸ್ ಇರುತ್ತೆ, ಸೊ they might clog ಡ್ರಿಪ್ಪಲ್ಲಿ. So better drenching, soil drenching per ಪ್ಲ್ಯಾಂಟ್ಗೆ drench ಮಾಡಿದ್ರೆ ತುಂಬ ಒಳ್ಳೆಯದು. ಇದು ವರ್ಮಿ ವಾಶ್ ಪ್ಲಸ್ ಅಂತ ಇದೆ. This is mixture of three liquids, verticillium ಮತ್ತು ಮೆಟರೈಸಿಯಮ್ ಮತ್ತು ಟ್ರೈಕೋಡರ್ಮಾದು ಮಿಕ್ಸ್ಚರ್ ಇದು for all over plant growth and as well as soil borne ಡಿಸೀಸಸ್ನ control ಮಾಡಲಿಕ್ಕೆ. ಇದು thirty M L per litre suggest ಮಾಡ್ತೀವಿ. Very good results for all types of crops and airborne diseases. Six three double six seven zero one zero two three ಈ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ಯಾವುದೇ ಥರ ಡೀಟೇಲ್ಸ್ ಬೇಕು ಅಂದರೆ we will provide, we will share the information through WhatsApp or mail. ಮುಂಚೆ ತಾ ಅಜ್ಜಿ ತಾತ ಎಲ್ಲ ಬೆಳೆ ಬೆಳೀತಿದ್ರು. ನಮ್ಮದು ತೋಟ ಎಲ್ಲ ಇದೆ, ತೆಂಗಿನ ಮರ ಎಲ್ಲ. ನಮ್ಮದು ಇದು ಹಾಸನ ಹತ್ರ ಸರ್, ಚನ್ನರಾಯಪಟ್ಟಣ. ಪ್ರಕೃತಿ ಅಂತ sir. M S C organic chemistry ಮಾಡಿದ್ದೀನಿ ನಾನು. ಫೆರಮೋನ್ ಲ್ಯೂರ್ಸ್ ಪ್ರೊಡಕ್ಷನ್ ಅಲ್ಲಿ ವರ್ಕ್ ಮಾಡ್ತಾಯಿದ್ದೀನಿ ನಾನು.
ನಿಮಗೆ ಯಾಕೆ ಈ ಥರ ಇಂಟ್ರೆಸ್ಟ್ ಬಂತು ಆರ್ಗ್ಯಾನಿಕ್ ಕೆಮಿಸ್ಟ್ರಿ ಓದ್ಕೊಂಡು ಈ ಥರ ಫೀಲ್ಡ್ಗೆ ಬಂದ್ರಿ?
ಆರ್ಗ್ಯಾನಿಕ್ ಕೆಮಿಸ್ಟ್ರಿಯಲ್ಲಿ ಇದೊಂದು ಕೂಡ ಪೇಪರ್ ಇದೆ, pheromone lures, and I got an opportunity to enter this. So it's more interesting. Chemistry you ಹೇಗೆ ಯೂಸ್ ಮಾಡ್ತೀವಿ ಅನ್ನೋದ್ರ ಬಗ್ಗೆ ತುಂಬ ಇಂಟ್ರೆಸ್ಟ್ ಇದೆ ಇದರಲ್ಲಿ. So it's nice working with pheromones and lures.
ಮುಂದೆ ಏನು ಮಾಡ್ಬೇಕಂತಿದ್ದೀರಾ?
ಮುಂದೆ ನೋಡೋಣ, ಇದೇ ಫೀಲ್ಡಲ್ಲಿ ವರ್ಕ್ ಮಾಡಿ ಏನಾದರೂ ಹೊಸದು ತೊಗೊಬರೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಈ ಥರ ಬಯೋ ಕಂಟ್ರೋಲ್ ಏಜೆಂಟ್ಸ್ ಅಂತ ಈ ಸೀಸನ್ ಇವಾಗ ಮಳೆ ಬಂದಾಗ ಟೈಮಲ್ಲಿ ಸ್ವಲ್ಪ ಸಾಯಿಲಲ್ಲಿ ಪ್ಯಾಥೋಜನ್ಸ್ ಕಾಣಿಸ್ಕೊಳ್ಳೋದು ಜಾಸ್ತಿ ಇರುತ್ತೆ. ಸೊ ಆ ಟೈಮಲ್ಲಿ ಇದೆಲ್ಲ ಡಿಸ್ ಏನದು ರೆಸ್ಪಾನ್ಸ್ ತುಂಬ ಚೆನ್ನಾಗಿದೆ. ಪ್ರೆಸೆಂಟ್ಲಿ ಫಾರ್ಮ್ ಕೊಕೊಲೂರ್ಗೆ ತುಂಬ ಡಿಮ್ಯಾಂಡ್ ಇದೆ. ಕೊಕೊನಟಲ್ಲಿ ತುಂಬ ಇನ್ಫೆಸ್ಟೇಷನ್ ಕಾಣಿಸ್ತಾ ಇದೆ, ಮರಗಳು ಹಾಳಾಗ್ತಾ ಇರೋದು, ಬಿದೋಗ್ತಾ ಇರೋದು, ಎಂಟು ಹತ್ತು ವರ್ಷದ ಮರಗಳು, ಆ ಥರದ್ರಲ್ಲೆಲ್ಲ ಇನ್ಫೆಸ್ಟೇಷನ್ ಕಂಟ್ರೋಲ್ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಇದೆ. ಬರೋಕ್ಕಿಂತ ಮುಂಚೆ ಕಟ್ಟಿದ್ರೆ ಗೊತ್ತಾಗಲ್ಲ ಅದು, ಆ ಸ್ಮೆಲ್ಲಿಗೆ ಕೂಡ ಬರಬಹುದು. ಸೊ ನೋಡ್ಬೇಕು ಅವಾಗವಾಗ, ಇವಾಗ ಸುರುಳಿ ಹೊಡೆದಿರುತ್ತೋ ಅಥವಾ ಹೋಲಾಗಿರತ್ತೆ ಮರಗಳಲ್ಲಿ, ಅವಾಗವಾಗ ಅಬ್ಸರ್ವ್ ಮಾಡಿ ಅದನ್ನು ಇನ್ಸ್ಟಾಲ್ ಮಾಡಿದ್ರೆ ತುಂಬ ಒಳ್ಳೆಯದು. ಒಂದು ಒಳ್ಳೆ ಥರದಲ್ಲಿ ಬೆಳೆ ಬೆಳೆಯೋದಕ್ಕೆ, ಇವಾಗಿನ ಜನ್ರೇಷನ್ಗೆ ಅಷ್ಟು ಕೆಮಿಕಲ್ಸ್ ಇಲ್ದಿರೋ ಫುಡ್ ಸಪ್ಲೈ ಮಾಡೋದಕ್ಕೆ, because health benefits, health issues ತುಂಬ ಇದೆ ಇವಾಗ ಬರ್ತಾ ಇರೋ ಫುಡ್ಡಲ್ಲಿ. ಸೊ ಕ ಯೂಸಿಂಗ್ these methods grow ಮಾಡೋದ್ರಿಂದ ಆದಷ್ಟು ಕೆಮಿಕಲ್ನ ಕಡಿಮೆ ಮಾಡ್ಬೋದು, ಒಳ್ಳೆ ಥರದಲ್ಲಿ ಬೆಳೆ ಬೆಳಿಬೋದು ಅಂತ.
ಬೆಳೆಗಳಿಗೆ ಉಣಿಸುವ ಪೋಷಕಾಂಶಗಳನ್ನು ಒಳಗೊಂಡು ಬೆಳೆ ಸಂರಕ್ಷಣೆಗೆ ಬಳಸುವ ವಿಧಾನಗಳೂ ಇಂದು ಸಾವಯವ ಅಥವಾ ರಾಸಾಯನಿಕ ಮುಕ್ತವಾಗಿರುವಂತೆ ಕಾಯುವುದು ನಮ್ಮೆಲ್ಲರ ಮತ್ತು ರೈತ ಬಾಂಧವರ ಪ್ರಮುಖ ಜವಾಬ್ದಾರಿ ಎಂದರೆ ತಪ್ಪೇನಿಲ್ಲ.